ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಶ್ರೀ ಕೃಷ್ಣರಾಜೇಂದ್ರ ಸಹಕಾರ ಬ್ಯಾಂಕ್ ಮೈಸೂರು ಬಡವರ ಕಲ್ಯಾಣಕ್ಕಾಗಿ ಶ್ರೀ ಶೆಟ್ಟಪ್ಪ ಸಿದ್ದಪ್ಪ ಮತ್ತು ಅವರ ಸಹಪಾಠಿಗಳು ಸಹಕಾರ ತತ್ವದ ಆಧಾರದ ಮೇಲೆ ದಿನಾಂಕ ಮೂವತ್ತು ಆರು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಸಂಘವನ್ನು ಸ್ಥಾಪಿಸಿದರು. ಈ ಸಂಸ್ಥೆಯು ನೂರನೇ ವರ್ಷ ಪೂರೈಸಿದೆ. ಈ ಸಂಸ್ಥೆಯಲ್ಲಿ ಸದಸ್ಯರುಗಳನ್ನು ಅಭಿವೃದ್ಧಿಪಡಿಸುವ ಸಲುವಾಗಿ ಸುಲಭ ಕಂತುಗಳಲ್ಲಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ನೀಡಿ ಸಾಲ ತೀರುವವರೆಗೂ ಅವಕಾಶ ಕಲ್ಪಿಸಲಾಯಿತು. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಪ್ರಾರಂಭವಾಗಿ ಅಂದು ನಾಲ್ಕಾಣೆ ಪಡೆದು ಸದಸ್ಯತ್ವ ನೋಂದಣಿ ಮಾಡಿಕೊಳ್ಳಲಾಗುತ್ತಿತ್ತು. ಮೂವತ್ತು ಒಂದು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಆಗಿನ ಯುವರಾಜಕುಮಾರರಾದ ಶ್ರೀ ಜಯಚಾಮರಾಜೇಂದ್ರ ಒಡೆಯರ್ ಅವರ ಅಮೃತ ಹಸ್ತದಿಂದ ಶಂಕುಸ್ಥಾಪನೆ ಪ್ರತಿವೇರಿಸಲ್ಪಟ್ಟು ದಿನಾಂಕ ಐದು ಮೂರು ಸಾವಿರದ ಒಂಬೈನೂರ ನಲವತ್ತೊಂದರಂದು ಕಟ್ಟಡ ಪ್ರಾರಂಭೋತ್ಸವ ನಡೆಯಿತು. ಇಪ್ಪತ್ತೈದು ಆರು ಸಾವಿರದ ಒಂಬೈನೂರ ನಲವತ್ತ್ನಾಲ್ಕರಲ್ಲಿ ಬ್ಯಾಂಕಿನ ರಜತೋತ್ಸವವು ನಾಲ್ಕು ಐದು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಸುವರ್ಣ ಮಹೋತ್ಸವವು ದಿನಾಂಕ ಇಪ್ಪತ್ತ್ಮೂರು ಮೂರು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ವಜ್ರ ಮಹೋತ್ಸವದ ಹಾಗೂ ದಿನಾಂಕ ಮೂವತ್ತೊಂದು ಎಂಟು ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ಅಮೃತ ಮಹೋತ್ಸವವು ನಡೆದಿರುತ್ತದೆ. ಪ್ರಾರಂಭದಲ್ಲಿ ಶ್ರೀ ಕೃಷ್ಣರಾಜೇಂದ್ರ ಸೊಸೈಟಿ ಆಗಿ ನೋಂದಣಿ ಆಗಿದ್ದು ದಿನಾಂಕ ಒಂದು ಮೂರು ಸಾವಿರದ ಒಂಬೈನೂರ ಅರವತ್ತಾರರಿಂದ ಬ್ಯಾಂಕಿನ ರೆಗ್ಯುಲೇಷನ್ ಆ್ಯಕ್ಟ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ರೀತ್ಯ ಸಂಸ್ಥೆಯು ಭಾರತೀಯ ರಿಸರ್ವ್ ಬ್ಯಾಂಕ್ನ ಅಧಿಕಾರ ವ್ಯಾಪ್ತಿಗೆ ಒಳಪಟ್ಟು ದಿನಾಂಕ ಮೂವತ್ತೊಂದು ಹತ್ತು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ನಿಂದ ಲೈಸೆನ್ಸ್ ಪಡೆದಿರುತ್ತದೆ. ಅನೇಕ ಮಹನೀಯರುಗಳು, ಮಾಜಿ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಮಂತ್ರಿಗಳಾದ ಶ್ರೀ ಎಂ ರಾಜಶೇಖರ ಮೂರ್ತಿ ಅವರು, ಮಾಜಿ ಶಾಸಕರುಗಳಾದ ಎಚ್ ಗಂಗಾಧರನ್ ಮತ್ತು ಶ್ರೀ ವೇದಾಂತ ಹೆಮ್ಮಿಗೆ ಅವರುಗಳು ಮತ್ತು ಇನ್ನೂ ಅನೇಕ ಮಹನೀಯರು, ಹಿರಿಯ ಸಮಾಜ ಸೇವಕರು, ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ, ಪದಾಧಿಕಾರಿಗಳಾಗಿ ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸಿರುವುದು ಈ ಸಂದರ್ಭದಲ್ಲಿ ನೆನೆಯುವುದು ಸೂಕ್ತವಾಗಿರುತ್ತದೆ. ಅಲ್ಲದೆ ಈ ದಿವಸ ಬ್ಯಾಂಕ್ ಕೆಳಹಂತಸ್ತಿನ ನವೀಕೃತಗೊಂಡ ಕಟ್ಟಡ ಸ್ಥಳಾಂತರಗೊಳ್ಳುತ್ತಿದ್ದು, ಈ ಕುರಿತಂತೆ ಕೆಆರ್ ಬ್ಯಾಂಕಿನ ಅಧ್ಯಕ್ಷರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಕೃಷ್ಣ ಸಹಕಾರ ಬ್ಯಾಂಕಿನ ಆಡಳಿತ ಮಂಡಳಿ ಪರವಾಗಿ ಸುಸ್ವಾಗತ. ಈ ಕಾರ್ಯಕ್ರಮವನ್ನು ನಮ್ಮ ಅಧ್ಯಕ್ಷರು ಸಂಪೂರ್ಣವಾಗಿ ತಮಗೆ ಮಾಹಿತಿ. ಪಂಚಾಕ್ಷರಿ ಜಿ ಎಂ ಅಂತ ನಿರ್ದೇಶಕರು, ಮತ್ತೆ ನವೀನ್ ಕುಮಾರ್ ಅಂತೇಳಿ ನಿರ್ದೇಶಕರು, ಎಂ ಡಿ ಪಾರ್ಥಸಾರಥಿ ನಿರ್ದೇಶಕರು, ನಮ್ ಸಿದ್ದಪ್ಪ ಅವರು ಮಾಜಿ ಅಧ್ಯಕ್ಷರು, ನಿರ್ದೇಶಕರು, ಸೀನಿಯರ್.
ಈ ದಿನ ಮಾಧ್ಯಮ ಮಿತ್ರರುಗಳಿಗೆ ಸ್ವಾಗತವನ್ನು ಕೋರ್ತಾ, ಈ ದಿನ ಕೃಷ್ಣರಾಜೇಂದ್ರ ಸಹಕಾರ ಬ್ಯಾಂಕ್ನ ನೂರ ಆರನೇ ವರ್ಷ ಕಾರ್ಯಕ್ರಮಕ್ಕೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ, ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಮತ್ತೆ ಸುತ್ತೂರು ಮಠದ ಸ್ವಾಮಿಗಳಾದ ದೇಶಿಕೇಂದ್ರ ಮಹಾಸ್ವಾಮಿಗಳು ಮತ್ತೆ ಎಚ್ ಸಿ ಮಹದೇವಪ್ಪನವರು, ಯದುವೀರ್ ಒಡೆಯರ್ ಅವರು, ಮತ್ತೆ ಹೊಸವರು ಶ್ರೀ ಹೊಸವರು ಬರ್ತಾ ಇದ್ದಾರೆ. ಇದ್ರ ಏನು ಉದ್ದೇಶ ನಿಮ್ಗೆ ಅಂತ ಅಂದ್ರೆ, ಸಿ ಎಂ ಬರ್ತಾ ಇದ್ದಾರೆ. ಇದು ನೂರ ಆರನೇ ವರ್ಷದ ಬ್ಯಾಂಕಿನ ನವೀಕೃತ ಕಟ್ಟಡನ ಉದ್ಘಾಟನೆ ಮಾಡೋದಕ್ಕೆ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ. ಆದ್ರಿಂದ ತಮ್ಮ ತಮ್ಮೆಲ್ಲರೂ ನಮಗೆ ಸಹಕಾರ ಕೊಡಬೇಕು ಅಂತೇಳಿ ನಾನು ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಏನೇನು ನವೀಕರಣ ಮಾಡಿದ್ರು?
ಈಗ ಏನು ಇಲ್ಲಿ ನಮ್ಮ ಮೇಲ್ಗಡೆ ಇತ್ತು ಸರ್, ಫುಲ್ಲು ಮೊದಲನೇ ಮಾಡಿಲಿತ್ತು, ಕೆಳಂತಸ್ತಿಗೆ ನವೀಕರಣ ಮಾಡಿದೆ. ಫುಲ್ಲು ಏನು ಇವತ್ತಿನ ಜನರೇಷನ್ಗೆ ಏನು ಬೇಕು ನಮ್ಮ ಬ್ಯಾಂಕಿನ ಸೌಕರ್ಯಗಳು ಎಲ್ಲನೂ ಬ್ಯಾಂಕ್ ಮಾಡಿದೆ ಸರ್.
ಇದು ಡಿಜಿಟಲ್ ಮಾಡಿ.
ಡಿಜಿಟಲ್ ಮಾಡಿದೆ ಸರ್. ಮತ್ತೆ ನಮ್ಮ ಶೆಟ್ಟಪ್ಪ ಸಿದ್ದಪ್ಪನವರು ಇದು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಪ್ರಾರಂಭ ಮಾಡಿದ್ದು, ಈಗ ನೂರ ಆರು ವರ್ಷ ಆಗಿದೆ. ಆದ್ರಕ್ಕೆ ಬ್ಯಾಂಕ್ ಕೆಳಗಡೆ ಶಿಫ್ಟ್ ಮಾಡ್ತಾ ಇದ್ವಿ. ಅನೇಕ ಮಹನೀಯರುಗಳು ಅಧ್ಯಕ್ಷರಾಗಿದ್ದಾರೆ. ರಾಜಶೇಖರ್ ಮೂರ್ತಿಯವರಾಗಿದ್ದಾರೆ, ಎಚ್ ಗಂಗಾಧರ್ ಅವರಾಗಿದ್ದಾರೆ, ವೇದಾಂತ ಎಂ ಪಿ ಅವರಾಗಿದ್ದಾರೆ, ಆತ್ಮಾರಾಮ್ ಅವರಾಗಿದ್ದಾರೆ, ಶಂಕರ್ ನಾರಾಯಣ ಶಾಸ್ತ್ರಿ ಅವರು, ಮತ್ತೆ ನಮ್ ನಮ್ ಸಿದ್ದಪ್ಪನವರು, ಎಚ್ ವಾಸು ಅವರು, ಅನೇಕ ಗಣ್ಯರುಗಳು ಇಲ್ಲಿ ಅಧ್ಯಕ್ಷರಾಗಿದ್ದಾರೆ. ನಾನು ಈ ಬ್ಯಾಂಕ್ನಲ್ಲಿ ಅವರು ಆಡಳಿತ ಮಾಡಿ ಇರೋ ಜಾಗದಲ್ಲಿ ನಾನು ಅಧ್ಯಕ್ಷರಾಗಿರೋದು ನನಗೂ ತುಂಬಾ ಹೆಮ್ಮೆ ಆಗ್ತಾ ಇದೆ. ನಿಮ್ಮೆಲ್ಲ ಸಹಕಾರ ಅವತ್ತು ಒಂಬತ್ತನೇ ತಾರೀಕು ಏನ್ ಸಿದ್ದರಾಮಯ್ಯನವ್ರು ಬರ್ತಾರೆ, ನೀವೆಲ್ಲ ಬಂದು ನಮ್ಮ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ತಮ್ಮ ಮೂಲಕ ಕೇಳ್ಕೊತೀನಿ.
ಕಾರ್ಯಕ್ರಮ
ಕಾರ್ಯಕ್ರಮ ಮುಂದ್ಗಡೆ ಮುಂಭಾಗದಲ್ಲಿ
ಬ್ಯಾಂಕ್ ಮುಂಭಾಗ.
ಈಗ ನಮ್ದಾಗ್ಲೇ ನೂ ತೊಂಬತ್ತ ಐದು ಕೋಟಿ ಟ್ರಾನ್ಸಾಕ್ಷನ್ ಇದೆ ಸರ್. ನೂರ ಒಂಬತ್ತು ಸಾವಿರದ ಒಂಬತ್ತು ಸಾವಿರದ ನಲವತ್ತೆಂಟು ಜನ ಸದಸ್ಯರಿದ್ದಾರೆ. ತೊಂಬತ್ತೆಂಟು ಜನ ನಲವತ್ತೆಂಟು ಜನ ಸದಸ್ಯರಿದ್ದಾರೆ. ಇದು ನಾ ಇಪ್ಪತ್ತೈದು ಪೈಸೆಯಿಂದ ಪ್ರಾರಂಭವಾದಂತ ಬ್ಯಾಂಕ್ ಇದು. ಇಪ್ಪತ್ತೈದು ಪೈಸೆ, ನಾಲ್ಕು ಕಾಣಿ ನಾಲ್ಕು ಕಾಣಿ ಅಂತ ಅದು. ಇದು ಶೆಟ್ಟಪ್ಪ ಸಿದ್ದಪ್ಪ ಅವರು ನಮಗೆ ಫ್ರೀ ಕೊಟ್ಟಿರೋದು ಇದು. ಇದು ಕೆ ಆರ್ ಕೃಷ್ಣರಾಜೇಂದ್ರ ಸಹಕಾರ ಬ್ಯಾಂಕ್.
ಅರಮನೆ ಎಂಪ್ಲಾಯೀಸು ತುಂಬಾ ಜಾಸ್ತಿ ಇದ್ರು. ಅವ್ರಿಗಾಗಿ ಈ ಸೊಸೈಟಿ ಮಾಡಿದ್ರು ಫಸ್ಟ್, ಆಮೇಲೆ ಬ್ಯಾಂಕ್ ಆಗಿದೆ. ಆಮೇಲೆ ನಮ್ಮಲ್ಲಿ ಹತ್ತು ಹತ್ತು ಸಾವಿರ ಜನ ಮೆಂಬರ್ ಅಲ್ಲಿ ಅರವತ್ತು ವರ್ಷ ಎಪ್ಪತ್ತು ವರ್ಷದವರೇ ಆರು ಸಾವಿರ ಜನ ಇದ್ದಾರೆ. ಅವ್ರದ್ದೇ ಬಹಳ ಒತ್ತಾಯ ಇದ್ದುದು, ನಮ್ಗೆ ಹತ್ತಕ್ಕಾಗಲ್ಲ ಅದು ಇದು ಅಂತ ತುಂಬಾ ತೊಂದರೆ ಹೇಳ್ಕೊತಾ ಇದ್ರು. ಹಾಗೆ ಕೆಳಗಡೆ ನಾವು ಶಿಫ್ಟ್ ಮಾಡ್ತಾ ಇರೋದು ಉದ್ದೇಶ.
ಆರ್ ಬಿ ಐನವರು ಅವ್ರು ಏನ್ ಗೈಡ್ಲೈನ್ಸ್ ಕೊಡ್ತಾರೆ ಸರ್, ಸಂಘ ಸಂಸ್ಥೆಗಳಿಗೆ ಏನಾದ್ರು ಕೊಡಬೇಕು ಅಂತ ಅಂದ್ರೆ ಅದನ್ನ ಕೊಡೋಕೆ ನಾವು ವ್ಯವಸ್ಥೆ ಮಾಡ್ತೀವಿ. ಈಗ ಫಸ್ಟ್ ಇಲ್ಲಿ ಮೀಟಿಂಗ್ ಅಲ್ಲಿ ಉಚಿತ ಕಣ್ಣಿನ ತಪಾಸಣೆ ಇದೆ, ರಕ್ತ ನಿಧಿ ಕೇಂದ್ರದಿಂದ ಬ್ಲಡ್ ಗ್ರೂಪ್ ಇದು ಮಾಡಿದೆ. ಅಲ್ಲಿ ಎಲ್ಲ ಪ್ರತಿಭಾ ಪುರಸ್ಕಾರ ಎಲ್ಲ ಕೊಡ್ತಾ ಇದೆ sir. S L C P U C ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ.
ಉದ್ಘಾಟನೆ ಕಾರ್ಯಕ್ರಮ ಇಲ್ಲಿರುತ್ತೆ, ಜನರಲ್ ಬಾಡಿ ಮೀಟಿಂಗ್ ದಿನ ಇನ್ನೊಂದು.
ವ್ಯಾಪಾರ ಮಾಡೋರು.
ಎಲ್ಲೂ ಸಿಗಲಿಲ್ಲದವರು ನಮ್ಮಲ್ಲಿ ಬರ್ತಾರೆ ಲೋನಿಗೆ.
ಇಲ್ಲಿ ಐವತ್ತರಿಂದ ಅರವತ್ತು ಎಪ್ಪತ್ತು ವರ್ಷದ ಮೆಂಬರ್ಗಳು ಇದ್ದಾರೆ. ಹಳೆ ಹಳೆ ಹಿರಿತರೆ ಎಲ್ಲ ಮೆಂಬರ್ಸ್ಗಳೆಲ್ಲ ಇಲ್ಲಿದ್ದಾರೆ.
ಮೆಂಬರ್ಶಿಪ್ ಎಷ್ಟು? ಮೆಂಬರ್ಶಿಪ್ ಎಷ್ಟು?
ಈಗ ಎರಡು ಸಾವಿರದ ಐನೂರು
ಈಗ ಈಗಾಗಲೇ ನಾವು ಸಾಲನ ಎಪ್ಪತ್ತೆಂಟು ಕೋಟಿ ತನಕ ಇದು ಮಾಡಿದ್ದೀವಿ ಸರ್.
ಮುನ್ನೂರೈವತ್ತು ಮುನ್ನೂರ ಐವತ್ತರ ಇದು ಎಸ್ ಬಿ I ಸೇರಿದ್ರೆ ಎರಡು ಸಾವಿರದ ಏಳ್ನೂರು
ಹೊಸದಾಗಿ ಸದಸ್ಯತ್ವವನ್ನ ಎರಡ್ ಸಾವಿರದ ಮುನ್ನೂರ ಐವತ್ತೈದು ರೂಪಾಯಿ ಮಾಡಿದೀವಿ. ಸದಸ್ಯತ್ವವನ್ನು ಕೂಡ ಕೊಡ್ತಾ ಇದ್ದೀವಿ. ಜೊತೆಗೆ ಈ ಬ್ಯಾಂಕ್ನ ತುಂಬಾ ಸೀನಿಯರ್ ವಾಸುವರು ಮತ್ತೆ ನಮ್ಮ ನಮ್ಸಿದ್ದಪ್ಪನವರ ಮಾರ್ಗದರ್ಶನದಲ್ಲಿ, ನಮ್ಮ ಅಧ್ಯಕ್ಷರಾದ ಬಸಪ್ಪನವರ ಬಸವರಾಜ್ ಅವರ ಅಧ್ಯಕ್ಷತೆಯಲ್ಲಿ ನಾವು ಹನ್ನೆರಡು ಜನ ನಿರ್ದೇಶಕರು ಈ ಒಂದು ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ. ಈ ರಾಜ್ಯದ ಮುಖ್ಯಮಂತ್ರಿಗಳು, ಈ ಕ್ಷೇತ್ರದ ಶಾಸಕರು ಮತ್ತೆ ಈ ಕ್ಷೇತ್ರದ ಲೋಕಸಭಾ ಸದಸ್ಯರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಈ ಬ್ಯಾಂಕಿನ ಇನ್ನೂ ಮುಂದೆ ಅಭಿವೃದ್ಧಿ ಪಡಿಸುವಂತ ನಿಟ್ಟಿನಲ್ಲಿ ನಾವೆಲ್ಲ ಜವಾಬ್ದಾರಿ ತಗೋತಾ ಇದ್ದೀವಿ. ಸುತ್ತೂರು ಶ್ರೀಗಳು ಕೂಡ ಬರ್ತಾ ಇದ್ದಾರೆ. ನಮ್ಮ ಈ ಬ್ಯಾಂಕಿನ ವ್ಯವಸ್ಥಾಪಕರು ಅನಂತು ಅಂತೇಳಿ ಅವರು ಕೂಡ ಇನ್ನು ಅವರ ಒಂದು ಜವಾಬ್ದಾರಿ ಕೂಡ ಈ ಕಾರ್ಯಕ್ರಮಗಳು ಚೆನ್ನಾಗಿ ನಡೀತಾ ಇದೆ. ತಮ್ಮ ಸಹಕಾರ ಎಲ್ಲ ಇರಬೇಕು, ಅವತ್ತು ಕೂಡ ತಾವು ಭಾಗವಹಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಮನವಿ ಮಾಡ್ತಾರೆ.
ಅಂತಿದ್ದಾರೆ ಈಗ ಆಲ್ರೆಡಿ ಅಧ್ಯಕ್ಷರು ಸರ್ವಮಂಗಳ ಬಂದಿಲ್ಲ, ಅವರು ಇಲ್ಲ.
ಉಪಾಧ್ಯಕ್ಷರು ಬಂದಿಲ್ಲ, ಸರ್ವಮಂಗಳ ಉಪಾಧ್ಯಕ್ಷರು.
ಏನಿಲ್ಲ ಸರ್, ನಮ್
ಕಾರ್ಯಕ್ರಮಕ್ಕೆ ಕರೆದಿದ್ದೀವಿ, ಬಹಳ ಖುಷಿಯಾಗಿ ಬರ್ತಾ ಇದ್ದಾರೆ ಸ್ಥಳೀಕರು.
ಬ್ಯಾಂಕ್ ಕಡೆಯಿಂದ ಏನಾದ್ರು ಮನವಿಗಳು
ಏನಿಲ್ಲ, ಯಾವುದೇ ಇಲ್ಲ ಇಲ್ಲ,
ಏನಿಲ್ಲ ಗುರುವೆ, ನಮ್ ಇವತ್ ಇವತ್ತವರೆಗೂ ನಮ್ಮ ನೂರ ಆರು ವರ್ಷ ಆಗಿದೆ ಸರ್. ಸರ್ಕಾರದಿಂದ ಯಾವುದು ಅನುದಾನ ತಗೊಂಡಿಲ್ಲ, ನಾವು ಅದನ್ನ ಡಿಮ್ಯಾಂಡು ಮಾಡಲ್ಲ, ನಮ್ಮಲ್ಲೇ ಹಣ ಇದೆ ಸರ್.
ಕೇಳಿಲ್ಲ. ಆಮೇಲೆ ಇದೇನಾಗಿದೆ ಅಂದ್ರೆ, ಹಿಂದೆ ಕೆಳಗಡೆ ಮಳಿಗೆಗಳಿದ್ವು, ಬಾಡಿಗೆ ಕೊಟ್ಟಿದ್ವು. ರಿಸರ್ವ್ ಬ್ಯಾಂಕ್ನವರು ಒಂದು ಕಾನೂನು ತಂದ್ರು, ನೀವು ಕೋರ್ಟ್ ಮೂಲಕ ಅವ್ರನ್ನ ಖಾಲಿ ಮಾಡಿಸ್ಬೇಕು, ಯಾವುದೇ ಮಳಿಗೆಗಳನ್ನ ಬಾಡಿಗೆಗೆ ಕೂಡ ಕೂಡುದು.
ಬಾಡಿಗೆ.
ಕೊಡಬಾರ್ದು
ಇದು ಇದೊಂದೇ ಅಲ್ಲ, ಇಡೀ ಭಾರತ ದೇಶದಲ್ಲಿ ಸಹಕಾರ ಬ್ಯಾಂಕ್ ಎಲ್ಲಿದೆ ಆ ಮಳಿಗೆಗಳಿದ್ರೆ ಬಾಡಿಗೆ ಕೂಡ ಕೊಡುದು ಅಂತ ಕಾನೂನು ಮಾಡಿದ್ದಾರೆ. ಆದ್ರಿಂದ ನಮ್ಗೆ ಈಗ ಅದೊಂದು ಸಮಸ್ಯೆ ಆಗಿದೆ. ಕೆಳಗಡೆ ಇನ್ನೂ ಮೂರು ಮಳಿಗೆ ಇದೆ. ಇಷ್ಟು ದೊಡ್ಡ ಏನು ಮಾಡೋಕ್ಕಾಗಲ್ಲ, ಅವರ ಆದೇಶನ ಪಾಲನೆ ಮಾಡ್ಲೇಬೇಕಾಯ್ತದೆ. ಇಷ್ಟು ದೊಡ್ಡ ಕಟ್ಟಡ ಇದೆ, ಇದು ಕೂಡ ನಾವೀಗ
ಬ್ಯಾಂಕ್ ಬ್ಯಾಂಕ್
ಈಗ ನಿಮಗೆ ಬಾಡಿಗೆ ಬಂದಿದೆ, ಇನ್ನೊಂದು ಸ್ವಲ್ಪ ಬ್ಯಾಂಕ್ ಇನ್ನೂ ಒಂದು ಸ್ವಲ್ಪ ಅಭಿವೃದ್ಧಿ ಆಗೋದು.
ಇನ್ನೂ ಇಂಪ್ರೂವ್ ಆಯ್ತಿತ್ತು. ನಮ್ಗೆ ಅದೊಂದು ಸಮಸ್ಯೆ ಆಗಿದೆ. ಈಗ ಇದೇನು ಅಂತಂದ್ರೆ, ಈಗ ಒಂದು ಸಭೆಗೆ ಅಥವಾ ನಮ್ಮ ಮೀಟಿಂಗ್ಗಳಿಗೆ ವಾಣಿಜ್ಯ ವ್ಯಾಪಾರಕ್ಕೆ ಕೊಡ್ಲೇಬಾರದು ಅಂತೇಳಿ ರಿಸರ್ವ್ ಬ್ಯಾಂಕ್ ಗೈಡ್ ಲೈನ್ಸ್ ಇದೆ. ಇಲ್ಲ ಅಂದ್ರೆ ನಮ್ಗೊಂದು ಬಾಡಿಗೆ ಬರ್ತಾ ಇತ್ತು.
ಬ್ಯಾಂಕ್ಗೆ ಉಪಯೋಗಿಸ್ಕೋತೀವಿ.
ಆದ್ರೂ ಕೂಡ ಬ್ಯಾಂಕಿನ ಅಭಿವೃದ್ಧಿ ಪಥದಲ್ಲಿ ತಗೊಂಡು ಹೋಗ್ತಾ ಇದೀವಿ. ಈ ನಮ್ಮ ಇಬ್ರು ವಾಸು ಅವರು, ಸಿದ್ದಪ್ಪನವರ ಮಾರ್ಗದರ್ಶನ, ನಮ್ಮ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.